ಚೆನ್ನಾಗಿ ಕೆಲಸ ಮಾಡಬೇಕು.
ಚೆನ್ನಾಗಿ ಕೆಲಸ ಮಾಡಿ ಬೆಳ್ಕೊ. ನಮ್ಗೇನ್ ಬೆಳೆದ್ಬಿಟ್ಟು ನಮ್ಗೇನು ಊಟ ಇಕ್ಬೇಡ. ನೀನ್ ಬೆಳ್ಕೊಂಡು ಸಾವಿರಾರು ಜನ ಸಹಾಯ ಮಾಡು.
ಶಿವರಾಜ್ ಅವ್ರ ತಂಗಿ ಮಗ.
ಹೌದಾ? ನೋಡಪ್ಪ, ನಿಮ್ಮ ಏರಿಯಾದಲ್ಲಿ ನಮ್ದು ಪಕ್ಷ ಸ್ವಲ್ಪ ವೀಕ್ ಐತೆ. ಪ್ರತಿ ವಾರ್ಡಲ್ಲೂ ನಿನ್ನ ಹೆಸರು ಹೇಳ್ಬೇಕು, ಒಂದು ಕೆಲಸ ಮಾಡ್ಬೇಕು ನೀನು.
ಓಕೆ.
ಎಲ್ರಿಗೂ ನಮಸ್ಕಾರ. ಮೊತ್ತ ಮೊದಲಾಗಿ ನಮ್ಮ JDS ಕಾರ್ಮಿಕರ ಅಧ್ಯಕ್ಷರಾದ ಗೋಪಾಲ್ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಇವತ್ತು ಕಾರ್ಮಿಕರ ದಿನಾಚರಣೆ ನಮ್ಮ ಪಕ್ಷದ ಕಚೇರಿಯಲ್ಲಿ ಏನು ನಾವು ಮಾಡಿದ್ದೀವೋ, ಒಂದು ಮಾತ್ರ ಹೇಳೋಕ್ಕೆ ಬಯಸ್ತೀನಿ. ಯಾವುದೇ ದೇಶಕ್ಕೆ ಕಾರ್ಮಿಕರು ಬೆನ್ಮೂಲೆ ಇದ್ದಂಗೆ, ಕಾರ್ಮಿಕರು ಇಲ್ದಂಗೆ ಯಾವುದೇ ಕೆಲಸ ಆಗಲ್ಲ. ನಿಮಗೆ ಒಂದು ಸಣ್ಣ ಕೆಲಸದಿಂದ ದೊಡ್ಡ ಕೆಲಸವರೆಗೂ ಕಾರ್ಮಿಕರು ಬೇಕೇ ಬೇಕು. ಆದರೆ ಅದೇ ಕಾರ್ಮಿಕರ ಬಗ್ಗೆ ಯಾರೂ ಗಮನ ಕೊಡಲ್ಲ, ಸರ್ಕಾರನೂ ಗಮನ ಕೊಡಲ್ಲ. ನಿಮ್ಮ ಮೂಲಕ ಒಂದೇ ಒಂದು ವಿಷಯ ಹೇಳಕ್ಕೆ ಬಯಸ್ತೀನಿ. ದಯವಿಟ್ಟು ಕಾರ್ಮಿಕರಿಗೆ ಏನಾದರೂ ಇನ್ಶೂರೆನ್ಸ್ ಆಗಲಿ, ಅವ್ರ ಕುಟುಂಬಕ್ಕೆ ಏನಾದರೂ ಸಹಾಯ ಆದಂಗೆ ಏನಾದರೂ ಒಂದು ಸರ್ಕಾರದಿಂದ ಮಾಡೋ ಪ್ರಯತ್ನ ಮಾಡಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ. ಜೈ ಹಿಂದ್, ಜೈ JDS.
Charles Marco ಅವರ ಜನ್ಮದಿನವನ್ನು ಮೇ 1 ದಿನಾಚರಣೆಯಾಗಿ ಆಚರಣೆ ಮಾಡ್ತಾರೆ. ಇನ್ನೊಂದು ಏನಪ್ಪ ಅಂತಂದರೆ, ನಾನು ನೀಡೋ ಸಂದೇಶ ಕಾರ್ಮಿಕರಿಗೆ, ಬೆಲೋವಿನ್ ಕಾರ್ಮಿಕ ವರ್ಗ ಅಂತ ಇರುತ್ತೆ. ಏನು ಅವರಿಗೆ 20,000ದಿಂದ ಕೆಳಗಡೆ ಸಂಬಳ ಇರುತ್ತೆ ಅವರಿಗೆ. ಇವಾಗ CFA funds ಅಂತಂದ್ಬಿಟ್ಟು ಬಿಡ್ತಾರೆ. ಏನು ನಮ್ಮ ಸರ್ಕಾರ ಏನು ಅನುದಾನಗಳು ಕೊಡುತ್ತೋ ಅದರಷ್ಟೇನೆ ಈ ದೊಡ್ಡ ದೊಡ್ಡ ಕಂಪ್ನಿಗಳು ಕೊಡ್ತವೆ. ಅದರಲ್ಲಿ ಬೆಲೋವಿನ್ ಕಾರ್ಮಿಕರನ್ನು ಗುರುತಿಸಿ ಅವರಿಗಾಗಿ ಒಂದು ಅರ್ಧರ್ಧ ಸೈಟು, ಒಂದು ಮನೆಗಳನ್ನು ಕೊಡೋ ಹಾಗೆ ಮಾಡಬೇಕು. ಅದು ಸಹಿತ ಒಂದು ಸಾಮಾಜಿಕ ಸೇವೆಯೇ ಆಗಿರುತ್ತೆ ಅವರಿಗೆ. ಯಾಕಪ್ಪ ಅಂತಂದರೆ, ಈಗ ಒಂದು ಮನೆ ಬಾಡಿಗೆ ಬಂದು 8,000 ಆಗಿದೆ. ಒಂದು ಅವ್ರ ದಿನಸಿ ರೇಟ್ಗಳೆಲ್ಲ ಹೆವಿ ಆಗಿದೆ. ಆ ಬಡ ಕಾರ್ಮಿಕ ಬದುಕೋದು ತುಂಬ ಕಷ್ಟ ಆಗ್ತಿದೆ. ಇದನ್ನೆಲ್ಲವನ್ನು ಮನಗೊಂಡು ಇದೇ ಮಾಡಬೇಕು ಅನ್ನೋದೇನಿಲ್ಲ. ಏನು ಸರ್ಕಾರಿ ಮುಖವಾಗಿಯೇ ಸಮಾಜ ಸೇವೆ ಮಾಡಬೇಕು ಅಂತ ಏನಿಲ್ಲ. ಇದೇ ರೀತಿಯೂ ಸಹ ಮಾಡಬಹುದು. ಯಾವುದು ಮಾಡಿದ್ರೂ ಉತ್ತಮ ರೀತಿಯ ಸಮಾಜ ಸೇವೆ ಆಗಿರುತ್ತೆ ಅದು. ಆದ್ದರಿಂದ ಈ ಒಂದು ಸಂದೇಶ, ಈ ಕಾರ್ಮಿಕರ ದಿನಾಚರಣೆ ಇದರಿಂದಾಗಿ ನಾನು ಈ ಸಂದೇಶವನ್ನು ಕೊಡಬಲ್ಲೆ. ನಮಸ್ಕಾರ.